ಹಾಯ್ ಎಲ್ರಿಗೂ ನಮಸ್ಕಾರ. SOWMYA'S ADUGE MANEಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ತುಂಬಾ ಸಿಂಪಲ್ ಆಗಿ ಎರಡು ರೀತಿಯಾದಂಥ ಹಪ್ಪಳಗಳನ್ನ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಕ್ಯಾರೆಟ್ ಹಪ್ಪಳನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಎರಡು ಕ್ಯಾರೆಟ್ನ ತಗೊಂಡಿದ್ದೀನಿ. ಸೊ ಫಸ್ಟಿಗೆ ನಾನು ಇದ್ರ ಸಿಪ್ಪೆ ಎಲ್ಲದನ್ನು ಕೂಡ ತೆಕ್ಕೋತಾ ಇದ್ದೀನಿ. ಆ, ನೀವು ಬೇಕಂತ ಹೇಳಿದ್ರೆ ಬೀಟ್ರೂಟಲ್ಲೂ ಕೂಡ ಮಾಡ್ಕೋಬಹುದು. ಸೊ ನಾನಿಲ್ಲಿ ಕ್ಯಾರೆಟ್ ಅಲ್ಲಿ ಮಾಡ್ಕೊಂತಾ ಇದ್ದೀನಿ. ನಿಮ್ಗೆ ಆ, ಹಪ್ಪಳ ಜಾಸ್ತಿ ಬೇಕಂತ ಹೇಳಿದ್ರೆ ನೀವು ಸ್ವಲ್ಪ ಆ ಕ್ಯಾರೆಟ್ನ ಜಾಸ್ತಿನೇ ತಗೊಬೋದು. ನಾನಿಲ್ಲಿ ಕಡಿಮೆ ಮಾಡ್ತಿರೋದ್ರಿಂದ ನಾನಿಲ್ಲಿ ಒಂದು ಎರಡು ಕ್ಯಾರೆಟ್ಗಳನ್ನ ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನ ಹಾಕೊಂಡು ರುಬ್ಬಿಸ್ಕೊಬೇಕಾಗತ್ತೆ. ತುಂಬಾ ಜಾಸ್ತಿ ನೀರನ್ನ ಹಾಕೊಳ್ಳೋದಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಹಾಕೊಂಡ್ರೆ ಸಾಕು. ಈ ರೀತಿಯಾಗಿ ನಾನು ಇದನ್ನ ಒಂದು ಪಾತ್ರೆಗೆ ಸೋಸ್ಕೋತಾ ಇದ್ದೀನಿ. ಇದು ಸಿಪ್ಪೆಲ್ಲ ಹಾಕೋದಕ್ಕಿಂತ ಬರೀ ಇದ್ರ ರಸನ ತೆಕ್ಕೊಂಡ್ರೆ ಸಾಕು ಅಂತ ಹೇಳ್ಬಿಟ್ಟು ಸೊ ಇದ್ರ ರಸನ ತೆಕ್ಕೋತಾ ಇದ್ದೀನಿ. ನೀವು ಬೀಟ್ರೂಟ್ ಆದ್ರೂ ಅಷ್ಟೇನೆ ಇದೇ ರೀತಿಯಾಗಿ ರಸನ ತೆಗೆದ್ಬಿಟ್ಟು ನೀವು ಹಪ್ಪಳ ಮಾಡೋದಕ್ಕೆ ಹಾಕೊಂಡ್ರೆ ಆಯ್ತು. ತುಂಬಾನೇ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಒಂದ್ಸತಿ ಟ್ರೈ ಮಾಡ್ಬೋದು. ಸೊ ಹೆಲ್ದಿನೂ ಕೂಡ ಇರುತ್ತೆ ಅಂತಾನೆ ಹೇಳ್ಬೋದು. ಇವಾಗ ನಾನು ಈ ತರ ಒಂದು ಸ್ಪೂನಿನ ಸಹಾಯದಿಂದ ಎಲ್ಲದನ್ನು ಕೂಡ ರಸ ಎಲ್ಲದನ್ನು ಕೂಡ ತೆಗಿತಾ ಇದ್ದೀನಿ. ಹಾಗೆ ಇನ್ನೊಂದು ಮಿಕ್ಸಿ ಜಾರಿಗೆ ನಾನು ಒಣಮೆಣಸಿನ್ಕಾಯಿನ ಹಾಕೊಂಡು ರುಬ್ಬಿಸ್ಕೊಂತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನ ಹಾಕೊಂಡು ಪುಡಿ ಮಾಡ್ಕೊಂಡ್ರೆ ಆಯ್ತು. ಆ ನೀವು ಒಣಮೆಣಸಿನ್ಕಾಯಿ ಬೇಡ ಅಂತ ಹೇಳಿದ್ರೆ ನೀವು ಹಸಿರು ಮೆಣಸಿನ್ಕಾಯಿನೂ ಕೂಡ ನೀವು ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಣಮೆಣಸಿನ್ಕಾಯಿನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಕ್ಯಾರೆಟಿನ ರಸನೂ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಹಾಗೇನೆ ಹಸಿರು ಮೆಣಸಿನ್ಕಾಯಿಂದು ಪುಡಿನೂ ಕೂಡ ರೆಡಿ ಆಗಿದೆ. ಇವಾಗ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಆ ಒಣಮೆಣಸಿನ್ಕಾಯಿ ಪುಡಿನ ಈ ಕ್ಯಾರೆಟ್ ರಸಕ್ಕೆ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಆ ಮಿಕ್ಸ್ ಮಾಡ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ ನಾನು ಇದನ್ನ. ಇವಾಗ ನಾನು ಒಂದು ಅಗಲವಾದಂತಹ ಪಾತ್ರೆನ ಇಟ್ಕೊಂಡಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಂಡಿರುವಂತಹ ಕ್ಯಾರೆಟ್ ಮತ್ತೆ ಒಣಮೆಣಸಿನ್ಕಾಯಿ ನೀರ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸೇರಿಸ್ಕೊಂಡಾದ್ಮೇಲೆ ಇದು ಚೆನ್ನಾಗಿ ಕುದಿ ಬರ್ಬೇಕು. ಸೊ ಚೆನ್ನಾಗಿ ಕುದಿಯೋ ತನಕನೂ ನಾವು ಇದನ್ನ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಯಾಕೆಂದ್ರೆ ಕ್ಯಾರೆಟಿಗೆ ಸ್ವಲ್ಪ ನೀರ್ ಹಾಕಿ ರುಬ್ಸಿರ್ತೀವಲ್ಲ, ಸೊ ಹಂಗಾಗಿ ಅದು ಸ್ವಲ್ಪ ಗಟ್ಟಿಯಾಗಿ ಇರ್ಲಿ ಮತ್ತೆ ಹಸಿ ಸ್ಮೆಲ್ ಎಲ್ಲ ಹೋಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಬೇಕಾಗತ್ತೆ. ಸೊ ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಇದು ಚೆನ್ನಾಗಿ ಕುದಿ ಕುದ್ದ ಮೇಲೆ ಇದಕ್ಕೆ ನಾನು ಸಬ್ಬಕ್ಕಿನ ಬೇಯಿಸಿ ಎತ್ತಿಟ್ಕೊಂಡಿದ್ದೆ ನಾನು. ಸೊ ಸಬ್ಬಕ್ಕಿನ ಇದಕ್ಕೆ ಹಾಕೊಂತ ಇದ್ದೀನಿ. ನೀವು ಆ ಸಬ್ಬಕ್ಕಿನ ದಪ್ಪು ಸಬ್ಬಕ್ಕಿನೂ ಕೂಡ ಬರುತ್ತೆ, ಹಾಗೆ ಸಣ್ಣ ಸಬ್ಬಕ್ಕಿನೂ ಕೂಡ ಬರುತ್ತೆ. ಸೊ ನೀವು ಎರಡರಲ್ಲಿ ಯಾವ್ದನ್ನಾದ್ರೂ ಯೂಸ್ ಮಾಡ್ಕೊಬಹುದು. ಆ ಒಂದ್ ಎರಡ್ ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಸಬ್ಬಕ್ಕಿ ಚೆನ್ನಾಗಿ ಬೇಯುತ್ತೆ. ಸಬ್ಬಕ್ಕಿ ಹಾಕಿದ್ರೆ ಹಪ್ಪಳ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ಸಬ್ಬಕ್ಕಿನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನಾನು ಇದನ್ನ ಆ ಬೇಯಿಸಿ ಜಾಸ್ತಿನೇ ಎತ್ತಿಟ್ಕೊಂಡಿದ್ದೆ, ಅದನ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ.
ಆ ನೀವು ಆ ದಪ್ಪು ಸಬ್ಬಕ್ಕಿ ಏನಾದ್ರು ಬೇಯಿಸ್ಕೊಳ್ಳೋದಿದ್ರೆ ಸ್ವಲ್ಪ ಜಾಸ್ತಿ ನೀರ್ನ ಹಾಕೊಂಡ್ಬಿಟ್ಟು ಬೇಯಿಸ್ಕೊಳ್ಳಿ. ಯಾಕೆಂದ್ರೆ ದಪ್ಪು ಸಬ್ಬಕ್ಕಿ ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ಇಲ್ಲಾಂದ್ರೆ ಸಣ್ಣ ಸಬ್ಬಕ್ಕಿ ತಗೊಂಡ್ರೆ ಅದಕ್ಕೆ ಸ್ವಲ್ಪನೇ ನೀರ್ ಹಾಕೊಂಡು ಒಂದ್ ವಿಷಲ್ ಆದ್ರೆ ಸಾಕು, ಚೆನ್ನಾಗಿ ಬೆಂದ್ಬಿಡುತ್ತೆ. ಇವಾಗ ನಾನು ಇದು ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಸೊ ನೋಡಿ, ಇದು ಚೆನ್ನಾಗಿ ಇವಾಗ ಗಟ್ಟಿ ಆಗ್ತಾ ಇದೆ. ನಾವು ಸಬ್ಬಕ್ಕಿ ಹಾಕಿದ ತಕ್ಷಣ ಸ್ವಲ್ಪ ಗಟ್ಟಿ ಆಗ್ತದೆ. ಮತ್ತೆ ಕ್ಯಾರೆಟ್ ರಸ ಹಾಕಿದ್ವಲ್ಲ, ಅದು ಕೂಡ ಚೆನ್ನಾಗಿ ಕುದ್ದು ಅದು ಕೂಡ ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ನಮ್ಗೆ ಎಷ್ಟು ಪ್ರಮಾಣದಲ್ಲಿ ನೀರ್ ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರ್ನ ಹಾಕೋಬಹುದು. ಅಂದ್ರೆ ನಮ್ಗೆ ಹಪ್ಪಳ ಎಷ್ಟು ಮಾಡ್ಕೋತೀವಿ ಅಷ್ಟನ್ನ ನೀರ್ ಹಾಕೊಂಡು ಇನ್ನೊಂದ್ಸತಿ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಒಂದ್ ಸ್ವಲ್ಪ ಉಪ್ಪನ್ನ ಹಾಕೊಂಡು ನೋಡಿ, ಈ ರೀತಿಗೆ ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಇದು ಚೆನ್ನಾಗಿ ಕುದಿ ಬಂದಾದ್ಮೇಲೆ ಇದಕ್ಕೆ ನಾನು ಅಕ್ಕಿ ಹಿಟ್ಟನ್ನ ಸೇರಿಸ್ಕೋತಾ ಇದ್ದೀನಿ. ಇದಕ್ಕೆ ನಾನು ಒಂದು ಎರಡು ಬಟ್ಲಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೋತಾ ಇದ್ದೀನಿ. ಆ ಎರಡು ಬಟ್ಲ ಅಕ್ಕಿ ಹಿಟ್ಟು ಸೇರಿಸ್ಕೊಂಡ್ರೆ ಹ್ಮ್ ಪರ್ಫೆಕ್ಟ್ ಆಗಿ ಬರುತ್ತೆ. ಅಂದ್ರೆ ನನ್ನ ಒಂದು ಅಂದಾಜಲ್ಲಿ. ನಿಮ್ಗೆ ಏನಾದ್ರೂ ಸ್ವಲ್ಪ ತೆಳುವು ಅಂತ ಅನ್ನಿಸ್ತು ಅಂತ ಹೇಳಿದ್ರೆ ಇನ್ನೊಂದ್ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕೊಬಹುದು, ಏನ್ ತೊಂದ್ರೆ ಇಲ್ಲ. ಅಕ್ಕಿ ಹಿಟ್ಟನ್ನ ಹಾಕೊಂಡು ನೀವು ಈ ರೀತಿಯಾಗಿ ಸೇಮ್ ಮುದ್ದೆ ಯಾವ ರೀತಿಯಾಗಿ ಕಟ್ಕೊಂತೀರಾ ಅದೇ ರೀತಿಯಾಗಿ ತಿರುವಿ ಅದು ಏನು ಗಂಟಾಗಲ್ಲ, ಏನಿಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ ನಾನು. ತುಂಬಾ ಚೆನ್ನಾಗಿ ಇರುತ್ತೆ, ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ನಾನ್ ಮಾಡಿರುವಂತ ಅಷ್ಟು ಹಪ್ಪಳಗಳಲ್ಲೂ ಕೂಡ ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಮತ್ತೆ ತುಂಬಾ ರಿಸ್ಕ್ ಇಲ್ಲ, ಆ ಈಸಿಯಾಗಿ ಮಾಡ್ಕೊಬೋದು. ಹ್ಮ್ ಇಷ್ಟೊಂದು ಈಸಿಯಾಗಿ ಮಾಡ್ಕೋಬಹುದು ಹಪ್ಪಳ ಅಂತ ಆ ನನಗೂ ಕೂಡ ಗೊತ್ತಿರ್ಲಿಲ್ಲ. ಆ ನಾನು ಕೂಡ ಎಲ್ಲದನ್ನು ಟ್ರೈ ಮಾಡ್ತಾ ಟ್ರೈ ಮಾಡ್ತಾ ಸೀರಿಯಸ್ ಆಗಿ ನನ್ಗೂ ಕೂಡ ಗೊತ್ತಾಯ್ತು. ತುಂಬಾನೇ ಚೆನ್ನಾಗೂ ಇರುತ್ತೆ, ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಅಂಗಡಿಯಲ್ಲ ಎಲ್ಲ ತರೋದಕ್ಕಿಂತ ಮನೇಲೆ ಎಷ್ಟು ಒಳ್ಳೆ ಹೆಲ್ದಿಯಾಗಿ ನೀವು ಹಪ್ಪಳನ ಮಾಡ್ಕೋಬಹುದು. ಇವಾಗ ನೋಡಿ, ಆ ಹಪ್ಪಳದ ಮುದ್ದೆನೂ ಕೂಡ ರೆಡಿ ಆಗಿದೆ. ನೋಡಿ, ಕೈಗೆ ಅಂಟಬಾರ್ದು ಅದು ಹಪ್ಪಳದ ಹಿಟ್ಟು. ಸೊ ಚೆನ್ನಾಗಿ ಬಂದಿದೆ ಇವಾಗ. ಸೊ ಇದನ್ನ ಚೆನ್ನಾಗಿ ಮಿತ್ಕೋಬೇಕು ನಾವು. ಅದ ಸ್ವಲ್ಪ ಹಬೆಲಿ ಬೇಯಿಸ್ಕೊಂಡಾದ್ಮೇಲೆ ಈ ಹಿಟ್ಟನ್ನ ಹಾಗೆ ಒಂದ್ ಕಡೆ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಇನ್ನೊಂದು ಮಿಕ್ಸಿ ಜಾರಿಗೆ ನಾನು ಹಸಿರು ಮೆಣಸಿನಕಾಯಿನ ಹಾಕೊಂತ ಇದ್ದೀನಿ. ಇವಾಗ ಮಾಡ್ತಾ ಇರುವಂತದ್ದು ಕರಿಬೇವಿನ ಸೊಪ್ಪಿಂದು ಹಪ್ಪಳ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಕರಿಬೇವಿನ ಸೊಪ್ಪನ್ನ ಹಾಕೊಂತ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನ ಹಾಕೊಂಡು ಇದಕ್ಕೆ ಸ್ವಲ್ಪ ನೀರನ್ನ ಹಾಕೊಂಡ್ಬಿಟ್ಟು ಪೇಸ್ಟ್ ಮಾಡ್ಬೇಕಾಗುತ್ತೆ. ಸೊ ಇದರಲ್ಲೂ ಅಷ್ಟೇನೆ, ನೀವು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋದಾದ್ರೆ ಹಸಿರು ಮೆಣಸಿನಕಾಯಿ ಮತ್ತೆ ಕರಿಬೇವನ್ನ ಸ್ವಲ್ಪ ಜಾಸ್ತಿನೇ ಹಾಕೊಬಹುದು. ನಾನಿಲ್ಲಿ ಕಡಿಮೆ ಹಾಕೋತಾ ಇರೋದ್ರಿಂದ ಮಾಡ್ಕೊಂತಾ ಇರೋದ್ರಿಂದ ಕಡಿಮೆನೆ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ಬಾಣ್ಲಿಗೆ ರುಬ್ಸ್ಕೊಂಡಿರುವಂತ ಕರಿಬೇವು ಹಾಗೆ ಹಸಿರು ಮೆಣಸಿನಕಾಯಿ ರಸನ ಇದಕ್ಕೆ ಹಾಕೊಂತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಇದಕ್ಕೆ ನಮ್ಗೆ ಎಷ್ಟು ನೀರ್ ಬೇಕೋ ಅಷ್ಟನ್ನ ಸೇರಿಸ್ಕೊಂಡು ಚೆನ್ನಾಗಿ ಕುದಿಯಕ್ಕೆ ಅಂತ ಬಿಟ್ಟಿದ್ದೆ. ಸೊ ಚೆನ್ನಾಗಿ ಇದು ಕುದ್ದಾದ್ಮೇಲೆ ಇದಕ್ಕೆ ಬೇಯಿಸ್ಕೊಂಡಿರುವಂತಹ ಸಬ್ಬಕ್ಕಿನ ಹಾಕೊಂತ ಇದ್ದೀನಿ. ನೀವು ಸೊ ವೆರೈಟಿ ವೆರೈಟಿ ಹಪ್ಪಳ ಮಾಡುವಾಗ ಒಂದೇ ಸತಿ ನೀವು ಸಬ್ಬಕ್ಕಿನ ಬೇಯಿಸ್ಕೊಂಡು ಫ್ರಿಡ್ಜ್ ಅಲ್ಲಿ ಇಟ್ಕೊಬಹುದು. ಸಬ್ಬಕ್ಕಿ ಏನ್ ಹಾಳಾಗಲ್ಲ, ಬೇಯಿಸಿ ಇಟ್ಟಿರುವಂತದ್ದು. ಹೊರಗಡೆ ಇಟ್ರೆ ಕೆಟ್ ಕೆಡುತ್ತೆ, ಫ್ರಿಡ್ಜ್ ಅಲ್ಲಿ ಇಟ್ರೆ ಒಂದಿನ ಆ ಬಿಟ್ಬಿಟ್ಟು ನೀವು ಯೂಸ್ ಮಾಡ್ಕೋಬಹುದು, ಏನ್ ತೊಂದ್ರೆ ಇಲ್ಲ. ಇವಾಗ ಸಬ್ಬಕ್ಕಿನ ಸೇರಿಸ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇವಾಗ ಅದು ಚೆನ್ನಾಗಿ ಬರ್ತಾ ಇದೆ. ಇದು ಚೆನ್ನಾಗಿ ಕುದಿ ಬಂದಾದ್ಮೇಲೆ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನಾನು ಎರಡೂನು ಕೂಡ ಹಿಟ್ಟನ್ನ ಒಂದೇ ಸಲ ಮಾಡ್ಕೊಂಡು ಆಮೇಲೆ ಬೇಯಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೊ ಸಪ್ರೇಟ್ ಒಟ್ಟಿಗೆ ಒಂದೇ ಸಪ್ರೇಟ್ ಸಪ್ರೇಟ್ ಬೇಯಿಸ್ಕೊಳ್ಳೋದಕ್ಕಿಂತ ಒಟ್ಟಿಗೆ ಬೇಯಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಎರಡನ್ನೂ ಕೂಡ ರೆಡಿ ಮಾಡ್ಕೊಂತ ಇದ್ದೀನಿ.
ಇವಾಗ ಅದು ಚೆನ್ನಾಗಿ ಕುದಿ ಬಂದಾದ್ಮೇಲೆ ಇದಕ್ಕೆ ನಾನು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೂ ಸೇಮ್ ನಾನು ಎರಡು ಕಪ್ ಅಷ್ಟು ಅಕ್ಕಿ ಹಿಟ್ಟನ್ನೇ ಯೂಸ್ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಬಂತು ಇದನ್ನು ಕೂಡ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆ ಚೆನ್ನಾಗಿ ಮುದ್ದೆ ತರ ಬರುತ್ತೆ ಇದು. ತುಂಬಾ ಗಟ್ಟಿಯಾಗಿ ಮಾಡ್ಕೊಳ್ಳೋದಿಕ್ ಹೋಗ್ಬಿಡಿ, ಆಮೇಲೆ ಒತ್ತೋದಿಕ್ ನಮ್ಗೆ ಹಿಂಸೆ ಅಂತ ಅನಿಸ್ಬಿಡುತ್ತೆ. ಸ್ವಲ್ಪ ತೆಳುವಾಗೆ ಇರ್ಬೇಕು ಇದು. ಆ ತರ ಕನ್ಸಿಸ್ಟೆನ್ಸಿಲಿ ನೀವು ಮಾಡ್ಕೊಂಡ್ರೆ ನೋಡಿ ಈ ರೀತಿಗೆ ಆ ತೆಗೆದ್ರೆ ನೋಡಿ ಈ ತರ ಸ್ವಲ್ಪ ಸಾಫ್ಟ್ ಆಗಿ ಇದ್ರೆ ಆ ಹಪ್ಪಳ ಒತ್ತಕ್ಕೆ ಈಸಿ ಅಂತ ಅನ್ಸುತ್ತೆ, ಅಷ್ಟು ರಿಸ್ಕ್ ಅಲ್ಲ. ಗಟ್ಟಿ ಇದ್ರೆ ದೊಡ್ಡದು ಕೂಡ ಆಗೋದಿಲ್ಲ. ಆ ನಾವಿಷ್ಟು ಹಿಟ್ಟನ್ನ ತಗೊಂಡಿರ್ತೀವಿ ಅಷ್ಟೇ ಇದ್ಬಿಡುತ್ತೆ, ದೊಡ್ಡದಾಗಲ್ಲ. ಇವಾಗ ನಾನು ಇಡ್ಲಿ ಪಾತ್ರೆನ ತಗೊಂಡಿದ್ದೀನಿ ಬೇಯಿಸೋದಿಕ್ಕೆ ಅಂತ ಹೇಳ್ಬಿಟ್ಟು. ಕೆಳಗಡೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಇವಾಗ ಹಿಟ್ಟನ್ನ ಹಾಕ್ಬಿಟ್ಟು ಕ್ಲೋಸ್ ಮಾಡಿ ಒಂದ್ ಹತ್ತು ನಿಮಿಷ ಸಾಕು. ಒಂದ್ ಐದ್ ಹತ್ತು ನಿಮಿಷದಲ್ಲಿ ಹಬೆಲಿ ಬೇಯಿಸ್ಕೋಬೇಕು. ಹಬೆಲಿ ತರ ಬೇಯಿಸ್ಕೊಳ್ಳೋದು ಏನಕ್ಕೆ ಅಂತ ಹೇಳಿದ್ರೆ ಹಪ್ಪಳ ಒತ್ತುವಾಗ ಆ ಅಂಚಲಿ ಒಡೆಯದೇ ಇರೋ ರೀತಿಯಾಗಿ ನಾವು ನೋಡ್ಕೋಬೇಕಂತ ಹೇಳಿದ್ರೆ ಈ ರೀತಿಯಾಗಿ ಹಬೆಲಿ ಸ್ವಲ್ಪ ಒಂದ್ ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಆ ಹಪ್ಪಳನ ಒತ್ತಿದಾಗ ಅದು ಸೈಡ್ ಸೈಡ್ ಒಡೆಯೋದಿಲ್ಲ. ಇವಾಗ ನೋಡಿ ಚೆನ್ನಾಗಿದ್ದು ಬೆಂದಿದೆ, ಬಿಸಿ ಇರುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಚೆನ್ನಾಗಿ ಮಿತ್ಕೊಳ್ಳಿ. ಆ ಚೆನ್ನಾಗಿ ಮಿತ್ಕೊಬೇಕು. ಚೆನ್ನಾಗಿ ಮಿದ್ದಿದಷ್ಟು ಹಪ್ಪಳ ತುಂಬಾನೇ ಸಾಫ್ಟ್ ಆಗಿ ಚೆನ್ನಾಗಿ ಬರುತ್ತೆ. ಸೊ ಚೆನ್ನಾಗಿ ನೋಡಿ ಈ ರೀತಿಯಾಗಿ ಮಿತ್ಕೋತಾ ಇದ್ದೀನಿ ನಾನು. ಸ್ವಲ್ಪನೂ ಕೂಡ ಎಣ್ಣೆ ಹಾಕೊಂತಲ್ಲ, ನಿಮಗೆ ಕೈ ಸುಡುತ್ತೆ ಹಂಗೆ ಹಂಗೆ ಅಂತ ಹೇಳಿದ್ರೆ ಸ್ವಲ್ಪ ತಣ್ಣೀರನ್ನ ಹೆಚ್ ಹೆಚ್ಕೊಂಡು ಹೆಚ್ಕೊಂಡು ನೀವು ಈ ರೀತಿಯಾಗಿ ಚೆನ್ನಾಗಿ ಮಿತ್ಕೊಂಡ್ಬಿಡಿ, ಚೆನ್ನಾಗಿ ಬರುತ್ತೆ ಮಾತ್ರ. ಸೊ ಎಣ್ಣೆ ಅಂತೂ ಯಾವ್ದೇ ಕಾರಣಕ್ಕೂ ನೀವು ಯೂಸ್ ಮಾಡಕ್ ಹೋಗ್ಬಿಡಿ. ಎಣ್ಣೆ ಏನಾದ್ರೂ ಯೂಸ್ ಮಾಡಿದ್ರೆ ನೀವು ತುಂಬಾ ದಿನ ಸ್ಟೋರ್ ಮಾಡಿ ಇಡೋದಿಕ್ಕಾಗಲ್ಲ, ಬೇಗನೆ ಮುಗ್ಗ್ ಬಂದ್ಬಿಡುತ್ತೆ. ಸೊ ಹಂಗಾಗಿ ಆದಷ್ಟು ಎಣ್ಣೆನ ಇಲ್ದಲೆ ಮಾಡೋದಕ್ಕೆ ಟ್ರೈ ಮಾಡಿ. ಏನಾದ್ರೂ ನೀವು ಎಣ್ಣೆ ಹಚ್ಕೋಬೇಕು ಸ್ವಲ್ಪ ಅಂತ ಹೇಳಿದ್ರೆ ಸ್ವಲ್ಪ ಹಚ್ಕೊಂಡು ನೀವು ಎಣ್ಣೆ ಆ ಎಣ್ಣೆನ ಹಪ್ಪಳನ ಮಾಡ್ಕೊಬಹುದು. ಇವಾಗ ನಾನು ಆ ಎಣ್ಣೆ ಕವರಿನಲ್ಲಿ ಈ ರೀತಿಯಾಗಿ ಪುಟ್ಟು ಉಂಡೆನ ಮಾಡ್ಕೊಂಡು ಈ ರೀತಿಯಾಗಿ ಒಂದು ಪ್ಲೇಟ್ ಸಹಾಯದಿಂದ ಇದನ್ನ ಪ್ರೆಸ್ ಮಾಡ್ಕೊಂತಾ ಇದ್ದೀನಿ. ಸೊ ನೋಡಿ ಇದು ಎಷ್ಟು ಪರ್ಫೆಕ್ಟ್ ಆಗಿ ಆ ನಮ್ಗೆ ಯಾವ ಒಂದು ದೊಡ್ಡದ ಅಳತೆಯಲ್ಲಿ ಬೇಕು ಅಷ್ಟಷ್ಟು ಉಂಡೆಗಳಲ್ಲಿ ನಾವು ಮಾಡ್ಕೊಬಹುದು. ತುಂಬಾನೇ ಚೆನ್ನಾಗಿ ಬರುತ್ತೆ. ಈ ಒಂದು ಟೆಕ್ನಿಕ್ ಯೂಸ್ ಮಾಡಿದ್ರೆ ಮತ್ತೆ ಬೇಗನೆ ಆಗೋಗ್ಬಿಡುತ್ತೆ ಹಪ್ಪಳ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾನೇ ಚೆನ್ನಾಗಿರುತ್ತೆ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ. ಸೊ ನಾನು ಒಂದು ನಾಲ್ಕೈದು ರೀತಿಯಾದಂತ ಹಪ್ಪಳನ ಮಾಡಿದೀನಿ. ಸೊ ಹಿಂದಿನ ವಿಡಿಯೋದಲ್ಲೂ ಕೂಡ ನಾನು ಎರಡು ರೀತಿಯ ಹಪ್ಪಳನ ಯಾವ ರೀತಿಗೆ ಮಾಡ್ಕೊಳ್ಳೋದು ಅನ್ನೋದನ್ನು ಕೂಡ ತೋರಿಸಿದೀನಿ. ಇವತ್ತಿನ ಒಂದು ಇದ್ರಲ್ಲಿ ಕ್ಯಾರೆಟು ಹಾಗೇನೆ ಕರಿಬೇವಿಂದು ಹಪ್ಪಳನ ತೋರಿಸಿದೀನಿ. ಸೊ ನಿಮ್ಮೆಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. ನೋಡಿ ನಾನು ಒಂದ್ ಎರಡನ್ನ ಅಪ್ ಎಣ್ಣೆಗೆ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಈ ರೀತಿಯಾಗಿ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ ಮಾತ್ರ. ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ನನ್ಗಂತೂ ಪರ್ಸನಲ್ ಆಗಿ ತುಂಬಾನೇ ಇಷ್ಟ ಆಯ್ತು. ಸೊ ನಿಮ್ಗೂ ಕೂಡ ಇಷ್ಟ ಆಗುತ್ತೆ, ನೀವು ಕೂಡ ಮನೇಲಿ ಟ್ರೈ ಮಾಡಿ ಒಂದ್ಸಲ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರೂ ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ರೆ like, share, comment and subscribe my YouTube channel ಅಂತ ಕೇಳ್ತಾ ನನ್ಗೆ ಸಪೋರ್ಟ್ ಮಾಡಿ.